ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ.
ರಾಜ್ಯ ಮಾತ್ರವಲ್ಲ, ಕರ್ನಾಟಕದಲ್ಲಿ ಮಾತ್ರವಲ್ಲ, ಜಗತ್ತಿಗೆ ಒಂದು ಮಾತೃಶಕ್ತಿಯ, ಪ್ರಕೃತಿ ಶಕ್ತಿಯ, ನಿಸರ್ಗ ಶಕ್ತಿಯ ಒಂದು ಶಕ್ತಿ ಏನು ಅಂತ ನೋಡಬೇಕು ಅಂತಾದರೆ, ಕಾಣಬೇಕು ಅಂತಾದರೆ, ಅನುಭವಿಸಬೇಕು ಅಂತಾದರೆ, ಸ್ಮರಿಸಬೇಕು ಅಂತಾದರೆ ಅದು ಪೊಳಲಿಯ ರಾಜರಾಜೇಶ್ವರಿ ಕ್ಷೇತ್ರಕ್ಕೆ ಬರಬೇಕು. ಇಲ್ಲಿರ್ತಕ್ಕಂತಹ ಭಕ್ತರ ಮನಸ್ಸಿನಲ್ಲಿ ಆಗತಕ್ಕಂತಹ ಒಂದು ಆಧ್ಯಾತ್ಮಿಕ ಸಂಚಲನ, ಅವರ ಹೃದಯದಲ್ಲಿ ಮೂಡತಕ್ಕಂತಹ ಒಂದು ಧಾರ್ಮಿಕ ಒಂದು ಸ್ಫೂರ್ತಿ ಬಹುಶಃ ಇಲ್ಲಿ ಬಂದಾಗಲಷ್ಟೇ ಅದಕ್ಕೆ ಅನುಭವಕ್ಕೆ ಸಾಧ್ಯ. ಬಹುಶಃ ನಾನು ಈ ಬಂಟ್ವಾಳ ತಾಲೂಕಿನವನು, ನನ್ನ ಜೀವಮಾನ ಇಲ್ಲಿ ಅದೇ ಅನೇಕ ಸಲ ನಾನು ಬಂದಿದ್ದೀನಿ, ಅನೇಕ ಇಲ್ಲಿಯ ಜಾತ್ರಾ ಮಹೋತ್ಸವಕ್ಕೂ ಬಂದಿದ್ದೀನಿ. ಆದರೆ ಕಳೆದ ಒಂಬತ್ತು ದಿನಗಳಲ್ಲಿ ನಡೆತಕ್ಕಂಥ ಕಾರ್ಯಕ್ರಮಗಳು ಬಹುಶಃ ನನ್ನ ಜೀವಮಾನದಲ್ಲಿ ನನಗೆ ಸಿಕ್ಕಿದಂಥ ಒಂದು ಯೋಗ ಮತ್ತು ಇನ್ನು ಬಹುಶಃ ಈ ಜೀವನದಲ್ಲಿ ಇಂಥ ಒಂದು ಸಂದರ್ಭವನ್ನು, ಇಂಥ ಒಂದು ಸಮಯವನ್ನು, ಇಂಥ ಒಂದು ಒಂದು ಸಾಂಸ್ಕೃತಿಕ ಸಂಸ್ಕೃತಿಯ ಪರಂಪರೆಯ ಎಲ್ಲ ಆಚಾರ ವಿಚಾರಗಳ ಮತ್ತು ಆಧ್ಯಾತ್ಮಿಕತೆಯ ಒಂದು ಸಂಚಲನವನ್ನು, ಸಿಂಚನವನ್ನು ಇಲ್ಲಿ ಬಂದಾಗಲಷ್ಟೇ ನಮಗೆ ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ಅಂದರೆ ನೀನು ಏನು ನೆನೆಸ್ತೀಯೋ ಅದೇ ಹಾಗೆ ನೀನು ಆಗುತ್ತಿ ಅಂತ. ಬಹುಶಃ ಇಲ್ಲಿ ಬಂದು ಏನು ಆ ತಾಯಿಯ ಮಡಿಲಲ್ಲಿ ಕುಳಿತು ನಿಂತು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ನಾಮೇ ಭಕ್ತಃ ಪ್ರಣಶ್ಯತಿ, ಅಂದರೆ ನನ್ನನ್ನು ಯಾರು ನಂಬ್ತಾರೋ ಅವರಿಗೆ ನಾನು ಒಲಿತೇನೆ, ಸಾಕ್ಷಾತ್ಕಾರಗೊಳಿಸ್ತೇನೆ ಅನ್ನುವಂತಹ ಏನೋ ಒಂದು ಮಾತಿದೆ. ಅದು ಬಹುಶಃ ಇಲ್ಲಿ ಬಂದಾಗಲೇ ಸಾಕ್ಷಾತ್ಕಾರ ಸಾಧ್ಯ. ಬಹುಶಃ ಇವತ್ತು ನಾನು ಅನೇಕ ಸಲ ನಾವು ಪತ್ರಿಕೆಯಲ್ಲಿ ನೋಡಿರ್ಬೋದು, ಇವತ್ತು ದೇಶಕ್ಕೆ ಒಂದು ವಾರಕ್ಕೆ ಬೇಕಾದಷ್ಟು ಆಹಾರ ಉಗ್ರಾಣದಲ್ಲಿ, ಭಾರತದ ಸರ್ಕಾರದ ಉಗ್ರಾಣದಲ್ಲಿ ಆರು ದಿವಸಕ್ಕೆ ಬೇಕಾದಷ್ಟು ಆಹಾರ ಇದೆ ಅಂತ ನಾವು ಕೇಳಿದ್ದೀವಿ. ಆದರೆ ಇವತ್ತು ಬಂದು ಇಲ್ಲಿ ಉಗ್ರಾಣ ನೋಡಿದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ವಾರಕ್ಕೆ ಬೇಕಾದಷ್ಟು ಎಲ್ಲ ಎಲ್ಲ ಜಾತಿ ಧರ್ಮದವರಿಗೆ ಬೇಕಾದ ಒಂದು ವಾರಕ್ಕೆ ಬೇಕಾದಷ್ಟು ಆಹಾರದ ಉಗ್ರಾಣ ಬಹುಶಃ ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಇಂಥ ಒಂದು ನನಗೆ ಗೊತ್ತಿಲ್ಲ, ಈ ರೀತಿಯ ಒಂದು ಹೊರೆ ಕಾಣಿಕೆ ಬಂದಿರುವುದನ್ನು ನಾನು ನೋಡೇ ಇಲ್ಲ ಎಲ್ಲಿ ಕೂಡ. ಬಹುಶಃ ಇದು ಆ ತಾಯಿಯ ಶಕ್ತಿ ಮತ್ತು ಈ ಜ ಸ್ಥಳದ ಮಹಿಮೆ. ಮತ್ತು ಇಲ್ಲಿ ಎಲ್ಲ ಇವತ್ತು ನೋಡಿ, ನಾನು ಅನೇಕ ಜನ ನೋಡಿದ್ದೇನೆ, ಹಿಡಿಸೂಡಿ ಹಿಡಿಯದ ಹೆಂಗಸರಲ್ಲಿ ಹಿಡಿಸೂಡಿ ಇಟ್ಟಿದ್ದಾರೆ, ತರಕಾರಿ ಮೂರ್ಲಿಕ್ಕೆ ಮಾಡಿದವನು ಇವತ್ತು ಇಟ್ಟಿದ್ದಾರೆ. ಅಂದರೆ ಇಲ್ಲಿ ಬಂದವನಿಗೆ ಏನಾದರೂ ಇದ್ದ ತಾಯಿಯ ಸೇವೆ ಮಾಡಬೇಕು ಅಂತ ಪ್ರತಿಯೊಬ್ಬನ ಮನಸ್ಸಲ್ಲಿ ಮೂಡಿರೋದಿದೆಯಲ್ಲ, ಇದು ಈ ಮಣ್ಣಿನ ಪರಿಮಳದ, ಇಲ್ಲಿಯ ಮಣ್ಣಿನ ಆಧ್ಯಾತ್ಮಿಕ ಶಕ್ತಿಯ ಸಿಂಚನದ ಅದೊಂದು ಪವರ್ಫುಲ್ ಅಂತ ಹೇಳ್ತಾರೆ. ಅದು ಬಹುಶಃ ನಿಜಕ್ಕೂ ಆನಂದ ಆಗ್ತಾ ಇದೆ. ಇಲ್ಲಿ ಬಂದರೆ ನೆಮ್ಮದಿ ಸಿಗ್ತದೆ. ಮನುಷ್ಯನ ಆರೋಗ್ಯ ಮತ್ತು ಆರೋಗ್ಯ ವೃದ್ಧಿ ಮತ್ತು ಜ್ಞಾನದ ವೃದ್ಧಿ ಆಗಬೇಕು ಅಂತಾದರೆ ಒಮ್ಮೆ ಈ ಕ್ಷೇತ್ರಕ್ಕೆ ಬಂದು ನೋಡಬೇಕು ಮತ್ತು ಆ ತಾಯಿಯ ಮುಂದೆ ನಿಂತು ಪ್ರಾರ್ಥನೆ ಮಾಡಬೇಕು. ಎಂಥವನ ಮನಸ್ಸು ಕೂಡ, ಎಂಥ ಹೃದಯ ಕೂಡ ಅರಳಿತದೆ ಅರಳುತ್ತದೆ, ಪರಿಮಳಿಸ್ತದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.
ಭಾರಿ ಪುರಾತನವಾದಂತಹ ಇತಿಹಾಸವುಳ್ಳಂತಹ ಪುಲಿನಾಪುರದ ಶ್ರೀ ರಾಜರಾಜೇಶ್ವರಿ ಮಹಾತಾಯಿಗೆ ಮೊದಲನಾಗಿ ನಮ್ಮ ವಂದನೆ. ನಾವು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದವರು. ಆದ್ದರಿಂದ ಈ ತಾಯಿಯ ಮಹತ್ವವನ್ನು ಹೇಳುವಂತಹ ಮಹತ್ವವನ್ನು ಸಂಗತಿ ಇಲ್ಲಿ ಬರುವಂತಹ ಪ್ರತಿಯೊಂದು ಭಕ್ತರು ತಾಯಿಯ ನೋಡಿದ ಕ್ಷಣ ಏನು ಯಾವುದೇ ಒಂದು ದೋಷಗಳು ಅಲ್ಲದ್ರೆ ಕಷ್ಟಗಳು ಇದ್ದರೆ ಅದು ನಿವಾರಣೆ ಆಗೋದ್ರಲ್ಲಿ ಯಾವುದೇ ಸಂದೇಶವೂ ಇಲ್ಲ, ಸಂದೇಹವೂ ಇಲ್ಲ. ಅದೇ ರೀತಿ ಈ ಊರಿನಲ್ಲಿ ಸ್ವಚ್ಛತೆ ಪ್ರತಿಯೊಂದು ವಿಷಯದಲ್ಲಿಯೂ ಗಮನ ಸೆಳೆಯುವಂತಹ ವಿಷಯವಾಗಿದೆ. ಆದ್ದರಿಂದ ನಮ್ಮ ಎಲ್ಲ ಭಕ್ತರಿಗೂ, ಇಲ್ಲಿ ಕೆಲಸ ಮಾಡುವವರು ಎಲ್ಲರಿಗೂ, ಊರಿನವರಿಗೂ ಪರ ಊರಿನವರಿಗೂ ತಾಯಿ ರಾಜರಾಜೇಶ್ವರಿ ಮಹಾತಾಯಿ ಎಲ್ಲರಿಗೂ ಆಶೀರ್ವಾದವನ್ನು ನೀಡಲಿ ಎಂದು ನಾನು ಹಾರೈಸ್ತೇನೆ.
ಇದು ಕೂಡ ನಮ್ಮದು ಕೂಡ ಸೌಭಾಗ್ಯ. ಯಾಕಂದರೆ ಇಂಥ ಒಂದು ಇತಿಹಾಸ ನಿರ್ಮಾಣ ಆಗುವಂಥ ಒಂದು ಬ್ರಹ್ಮಕಲಶದ ಈ ತಾಯಿಯ ಉತ್ಸವ ಇದು ನಿಜವಾಗಿಯೂ ಈ ರಾಷ್ಟ್ರಕ್ಕೆ ಅಂದರೆ ಪ್ರಪಂಚಕ್ಕೆ ಇದೊಂದು ಮಾದರಿ ಆಗಬಹುದಂತ ನಮ್ಮ ಭಾವನೆ. ಯಾಕಂದರೆ ಇಂಥ ಒಂದು ಕ್ಲಪ್ತ ಸಮಯದಲ್ಲಿ ಇಷ್ಟು ದೊಡ್ಡ ಒಂದು ಪುರಾತನ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿ ಒಂದು ನೂತನ ಶೈಲಿಯಲ್ಲಿ ನಿರ್ಮಾಣ ಮಾಡಿರುವಂಥ ಒಂದು ಕಾರ್ಯ ಅದು ತಾಯಿ ರಾಜರಾಜೇಶ್ವರ ಕೃಪೆಯಿಂದ ಮಾತ್ರ ಸಾಧ್ಯ ಅಂತ ನಮ್ಮ ಭಾವನೆ. ಅಲ್ಲದೆ ಈ ಬ್ರಹ್ಮಕಲಶ ಇಷ್ಟು ಅಚ್ಚುಕಟ್ಟಾಗಿ ಇಷ್ಟು ಸ್ವಚ್ಛ ಒಂದು ಪರಿಸರದಲ್ಲಿ ನಡೆಯುವುದಂದರೆ ಇದಕ್ಕೆಲ್ಲ ದೇವಿಯ ತಾಯಿಯ ಕೃಪೆಯ ಮುಖ್ಯ ಕಾರಣ ಅಂತ ನಮ್ಮ ಭಾವನೆ.
ಈ ಪೊಳಲಿ ಶ್ರೀ ರಾಜರಾಜೇಶ್ವರಮ್ಮನವರ ಬ್ರಹ್ಮಕಲಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಮೂಡಿಬಂದಿದೆ. ದೇವಸ್ಥಾನದ ಎಲ್ಲ ಕೆಲಸವು, ದೇವಸ್ಥಾನದ ಮರದ ಕೆತ್ತನೆಯಾಗಲಿ ಎಲ್ಲ ಕೆಲಸವು ಅಚ್ಚುಕಟ್ಟಾಗಿ ಕ್ಲಪ್ತ ಸಮಯಕ್ಕೆ ಆಗಿದೆ. ಅದು ಕೂಡ ಅದಲ್ಲದೆ ಇಲ್ಲಿನ ಪ್ರಸಾದವಾದಂಥ ಅನ್ನ ಅನ್ನ ಸಂತರ್ಪಣೆ ಬಹಳ ಒಂದು ವಿಜೃಂಭಣೆಯಿಂದ ಅತಿ ಸ್ವಚ್ಛತೆಯಿಂದ ಕೂಡಿ ಇಡೀ ನಮ್ಮ ಕರ್ನಾಟಕದ ಗಮನ ಸೆಳೆದಿದೆ. ಇದಕ್ಕೆ ನಮ್ಮ ತಾಯಿಯ ಕೃಪಾ ಆಶೀರ್ವಾದವು ಕಾರಣವಾಗಿದೆ ಅಂತ ನಾನು ಹೇಳಲು ಇಚ್ಛಿಸುತ್ತೇನೆ.
ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಅಭೂತಪೂರ್ವವಾಗಿ ಅಭೂತಪೂರ್ವವಾಗಿ ಯಶಸ್ವಿಯಾಗಿ ಇಲ್ಲಿ ಇವತ್ತು ನಡೆಯಿತು ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಸುಮಾರು ಇಪ್ಪತ್ತೈದು ಸಾವಿರದಷ್ಟು ಕಾರ್ಯಕರ್ತ ಸ್ವಯಂ ಸೇವಕರು ಅಹೋರಾತ್ರಿ ಹಗಲು ರಾತ್ರಿ ಎನ್ನದೇ ಇಲ್ಲಿ ದುಡಿಯುತ್ತಿದ್ದಾರೆ. ಅವರ ಒಂದು ಪರಿಶ್ರಮದಿಂದ ಪ್ರತಿಯೊಂದು ಕೆಲಸವೂ ಅಚ್ಚುಕಟ್ಟಾಗಿ ಇಲ್ಲಿ ನಡೆಯುವುದು ಒಂದು ವಿಶೇಷವಾಗಿದೆ. ದೇವರ ಪೂರ್ಣ ಅನುಗ್ರಹದಿಂದ ಸೇರಿದಂಥ ಎಲ್ಲ ಕಾರ್ಯಕರ್ತರು, ಅದು ಸ್ವಚ್ಛತೆ ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಅನ್ನ ಸಂತರ್ಪಣೆ ಇರ್ಬೋದು, ಉಗ್ರಾಣ ಇರ್ಬೋದು, ಎಲ್ಲ ರಕ್ಷಣೆ ಇರ್ಬೋದು, ಎಲ್ಲ ವ್ಯವಸ್ಥೆಯು ಒಂದು ಮಾದರಿಯಾಗಿ ಯಶಸ್ವಿಯಾಗಿ ಈ ಜಿಲ್ಲೆಯಲ್ಲಿ ನಡೆಯುತ್ತದೆ. ಇದೊಂದು ದಾಖಲೆಯ, ಈ ಜಿಲ್ಲೆಯಲ್ಲಿ ಒಂದು ದಾಖಲೆಯಾಗಿ ಉಳಿಯತಕ್ಕಂಥ ಒಂದು ಬ್ರಹ್ಮಕಲಶೋತ್ಸವವಾಗಿ ಮೂಡಿಬಂದಿದೆ.
ಪೊಳಲಿ ಶ್ರೀ ರಾಜರಾಜೇಶ್ವರಿಯ ಕ್ಷೇತ್ರ ಇವತ್ತು ವಿಶೇಷವಾಗಿ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಮೊದಲನೇದಾಗಿ ಈ ಕ್ಷೇತ್ರದ ಪಾವಿತ್ರ್ಯತೆ, ಈ ಕ್ಷೇತ್ರದ ಐತಿಹಾಸಿಕ ಹಿನ್ನೆಲೆ, ಇದನ್ನು ನೋಡಲಿಕ್ಕೆ ಬರ್ತಿರುವಂಥ ಇವತ್ತು ಲಕ್ಷೋಪದಿಯಲ್ಲಿ ಭಕ್ತರನ್ನು ಬರ್ತಾ ಇದ್ದಾರೆ. ಒಂದು ವ್ಯವಸ್ಥಿತ ರೀತಿಯಲ್ಲಿ ಬ್ರಹ್ಮಕಲಶೋತ್ಸವ ನಡೀತಿದೆ. ಪ್ರಾಯಶಃ ಇದರ ಹಿಂದೆ ಎಲ್ಲಿಯೂ ದಕ್ಷಿಣ ಕನ್ನಡದಲ್ಲಿ ಈ ರೀತಿ ನಡೀಲಿಲ್ವ ಅನ್ನುವಂಥ ಭಾವನೆ ಬರ್ತಾ ಇದೆ. ಅಲ್ಲಿ ಬರುವ ದಾರಿಯಿಂದ ತಾಯಿಯ ದರ್ಶನದವರೆಗೆ ಅದ್ಭುತ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ಕಾರ್ಯಕರ್ತರ ಆ ಶ್ರಮಕ್ಕೆ ನಾವೆಲ್ಲ ತಲೆಬಾಗಬೇಕು. ಆ ತಾಯಿಯ ಆಶೀರ್ವಾದ ಈ ಸೀಮೆ ಎಲ್ಲರ ಮೇಲೆ ಇರಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಮೇಲೆ, ಭಾರತದ ಮೇಲೆ ಇರಲಿ, ಭಾರತ ವಿಶ್ವಗುರು ಆಗು ಆಗುವತ್ತ ತಾಯಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮತ್ತು ಹಾರೈಕೆಯನ್ನು ಮಾಡ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ಅವಿಕ್ಷಿತ್ ರೈ ಅಂತ. ನಾವು ಈಗ ಪೊಳಲಿ ಇಲ್ಲಿ ಬಂದು ತುಂಬ ಧನ್ಯರು. ಇಲ್ಲಿ ಇಲ್ಲಿ ಈ ಸ್ಪಿರಿಚುವಲ್ ಎಲ್ಲ ನೋಡಿ ನಮಗೆ ತುಂಬ ಖುಷಿಯಾಯಿತು. ಆಮೇಲೆ ಇಲ್ಲಿ ಭಾರಿ ತುಂಬ ಅಚ್ಚುಕಟ್ಟಿನ ಒಂದು ವ್ಯವಸ್ಥೆ, ತುಂಬ ಭಾರಿ ಇದಾಗಿ ತುಂಬ ಒಳ್ಳೆಯದಾಗಿದೆ. ಆಮೇಲೆ ನಮ್ಮ ಸುದ್ದಿ ಟಿ ವಿ, ಸುದ್ದಿ ನೈನ್ ನ್ಯೂಸನ್ನು ವೆಬ್ ಚಾನಲನ್ನು ಸಬ್ಸ್ಕ್ರೈಬ್, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕಂತ. ತುಂಬ ಒಳ್ಳೆಯ ಚಾನಲ್, ಎಲ್ಲ ಒಳ್ಳೆಯ ವಿಷಯಗಳು ಇಲ್ಲಿ ಪೊಳಲಿ ದೇವಸ್ಥಾನದ್ದು ಎಲ್ಲ ತುಂಬ ಒಳ್ಳೆಯದರಲ್ಲಿ ಪ್ರಸಾರ ಆಗಿದೆ. ತುಂಬ ಧನ್ಯವಾದ.
ಪೊಳಲಿ ರಾಜರಾಜೇಶ್ವರಿ ಅಮ್ಮನವರ ಈ ಒಂದು ಬ್ರಹ್ಮಕಲಶೋತ್ಸವದ ಬಗ್ಗೆ ಹೇಳಲಿಕ್ಕೆ ಮಾತೇ ಬರುವುದಿಲ್ಲ. ಆ ರೀತಿಯಲ್ಲಿ ಇತಿಹಾಸದ ಪುಟದಲ್ಲಿ ಬರೆದಿರತಕ್ಕಂಥ, ಸುವರ್ಣಾಕ್ಷರದಲ್ಲಿ ಬರೆದಿರತಕ್ಕಂಥ ಒಂದು ದಿನ ಇದೊಂದು ಐತಿಹಾಸಿಕ ದಿನ ಅಂತ ಹೇಳಲಿಕ್ಕೂ ನಾನು ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಇಲ್ಲಿ ಮಾಡಿರತಕ್ಕಂಥ ವ್ಯವಸ್ಥೆ, ವಾಹನಗಳ ನಿಲುಗಡೆ, ಆ ಒಂದು ವ್ಯವಸ್ಥೆಯಿಂದಾಗಿ ಜನ ಪುನಃ ಪುನಃ ಬರುವಂಥ ವ್ಯವಸ್ಥೆ ಆಗಿದೆ. ಅದರೊಟ್ಟಿಗೆ ಸ್ವಚ್ಛತೆಗೆ ಭಾಳ ಪ್ರಾಧಾನ್ಯತೆಯನ್ನು ಕೊಡಲಾಗಿದೆ. ಅದರೊಟ್ಟಿಗೆ ಅತಿಥಿ ಸತ್ಕಾರ ಮತ್ತು ಸಭಾ ಕಾರ್ಯಕ್ರಮಗಳು ಎಲ್ಲವೂ ಯಾವುದೇ ರೀತಿಯಲ್ಲಿ ಭಕ್ತಾದಿಗಳಿಗೆ ತೊಂದರೆಯಾಗದ ರೀತಿಯಲ್ಲಿ ಸಮರ್ಪಕವಾಗಿ ಈ ಒಂದು ಕಾರ್ಯಕ್ರಮವನ್ನು ನಿರೂಪಿಸಲಾಗಿದೆ. ಅದಕ್ಕೆ ಅಮ್ಮನವರ ಭಕ್ತರಿಗೆ ಕೊಟ್ಟಿರತಕ್ಕಂಥ ಮನಸ್ಸು, ಎಲ್ಲರೂ ಸ್ವಯಂಕೃತವಾಗಿ ತಾವೇ ಬಂದು ಸೇವೆಯನ್ನು ಮಾಡಿದ ಕಾರಣ, ಅದರೊಟ್ಟಿಗೆ ಮೇಳು ಕೀಳು ಜಾತಿ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸಮೂಹವಾಗಿ ಭಾಗವಹಿಸಿದ ಕಾರಣ ಈ ಒಂದು ಕಾರ್ಯಕ್ರಮ, ಈ ಒಂದು ಬ್ರಹ್ಮಕಲಶೋತ್ಸವದ ಹತ್ತು ದಿನದ ನಿರಂತರವಾಗಿ ಹತ್ತು ದಿನದ ಕಾರ್ಯಕ್ರಮ, ಅದರೊಟ್ಟಿಗೆ ಅನ್ನದಾನ, ಅತಿಥಿಗಳಿಗೆ ಚಹಾ ಉಪಹಾರದ ವ್ಯವಸ್ಥೆ ನಿರಂತರವಾಗಿ ನಡೆಯುತ್ತಾ ಇತ್ತು. ಇದೆಲ್ಲವೂ ಜನರಿಗೆ ಭಾಳಷ್ಟು ಸಂತೋಷವನ್ನು ತಂದಿದೆ. ಜನರಿಗೆ ಸಂತೋಷವಾದ್ದರಿಂದ ಅಮ್ಮನವರು ತುಂಬ ಸಂತೋಷವಾಗಿದ್ದಾರೆ ಅಂತ ನಾವು ಎಣಿಸಿಕೊಂಡಿದ್ದೇವೆ. ಇದರಿಂದ ಈ ಒಂದು ಕಾರ್ಯಕ್ರಮ ಭಾಳ ಒಳ್ಳೆಯ ರೀತಿಯಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಮುಂದಕ್ಕೂ ಇನ್ನು ಮುಂದಕ್ಕೂ ನಾಳೆ ಕೊಡಿಯೇರ್ಲಿಕ್ಕಿದೆ. ಆ ಒಂದು ಒಂದು ತಿಂಗಳ ಜಾತ್ರೆ ಭಾಳ ವಿಜೃಂಭಣೆಯನ್ನು ನಡೆಯಲಿಕ್ಕೆ ಉಂಟು. ನಮ್ಮ Suddi nine ಭಾಳಷ್ಟು ಈ ಒಂದು ವ್ಯವಸ್ಥೆಗೆ ಪ್ರಚಾರವನ್ನು ನೀಡಿದ್ದಾರೆ. ಅವರಿಗೂ ಈ ಒಂದು ಭಕ್ತಾದಿಗಳ ಪರವಾಗಿ ಹೃತ್ಪೂರ್ವಕವಾದ ನಮನವನ್ನು ಸಲ್ಲಿಸ್ತೇನೆ.
ಇಲ್ಲಿಯ ಒಂದನೇ ಒಂದು ಎರಡನೇ ತಾರೀಕಿಂದ ಇವತ್ತಿನವರೆಗೆ ಬ್ರಹ್ಮಕಲಶದ ದಿನ ಅಂತೇಳಿದರೆ ಅದು ಅದ್ಭುತವಾಗಿ ನಡೆದಂಥ ವಿಚಾರ. ಸಹಸ್ರಾರು ಭಕ್ತರು ಬಂದು ಇಲ್ಲಿ ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸಿ ಎಲ್ಲರೂ ಖುಷಿಯಿಂದ ಹೋಗಿದ್ದಾರೆ. ಅದರಲ್ಲೇ ನಾವು ಎಣಿಕೆಯನ್ನೂ ಹೆಚ್ಚಿಗೆ ಅಮ್ಮಮ್ಮ ಇಲ್ಲಿ ಬಂದು ಮಾಡಿಸಿದ್ದಾರೆ. ಯಾಕೆ ಕೇಳಿದರೆ ನಮ್ಮ ಅಂದಾಜೊಂದು ಒಂದು ಲೆಕ್ಕದಲ್ಲಿತ್ತು, ಅದು ಮೂರು ಪಾಲಾಗಿದೆ. ಆಗಿರುವಾಗ ಅಮ್ಮನ ಒಂದು ಬ್ರಹ್ಮಕಲಶವನ್ನು ಅಮ್ಮನೇ ನಡೆಸಿದ್ದಾರೆ ಬಿಟ್ಟರೆ ಮನುಷ್ಯರು ಯಾರು ನಡೆಸಲಿಲ್ಲ. ಸಹಸ್ರಾರು ಜನ ಬಂದು ಸ್ವಯಂ ಸೇವಕರಾಗಿ ಕೆಲಸ ಮಾಡಿ ನಾನು ನಾನು ಹೇಳುವಂಥ ಇದರಲ್ಲಿದ್ದರು. ಯಾಕೆ ಹೇಳಿದರೆ ನನಗೆ ಬೇಕು ನನಗೆ ಬೇಕು ಅಂತ. ಆದರೆ ಎಂತ ಮಾಡಿದ್ರು ಅಮ್ಮಂದೇ ಧರ್ಮ ಅಲ್ಲದೆ ಬೇರೆಯವರಿಗೆ ಇಲ್ಲಿ ಏನು ಮಾಡಲಿಕ್ಕೂ ಆಗುವುದಿಲ್ಲ. ಇಲ್ಲಿ ಇವತ್ತಿನ ದಿನಕ್ಕೆ ಒಂದು ಲಕ್ಷದ ಅಂದಾಜಿಗೆ ಊಟ ತಯಾರಾಗಿದೆ. ಅದು ಒಂದೂವರೆ ಲಕ್ಷ ಆದರೂ ಸಾಕು, ಎರಡು ಲಕ್ಷ ಆಗಲಿಕ್ಕೆ ಸಾಕು ಅಂತೂ ಅಮ್ಮನ ಧರ್ಮ ಈ ಸ್ಥಳದಲ್ಲಿ ನಡೀತದೆ. ಇದನ್ನು ಇಲ್ಲಿ ಬಂದು ಯಾರೆಲ್ಲ ಕೆಲಸ ಮಾಡಿದ್ದಾರೆ ಅವರನ್ನು ಅಮ್ಮ ಸಂತೋಷದಲ್ಲಿ ಕಾಪಾಡಿಕೊಂಡು ಬಂದಿದ್ದಾರೆ. ಇಲ್ಲಿ ಏನು ಹೇಳಿದರೆ ಅಮ್ಮನ ಎದುರಲ್ಲಿ ಅಮ್ಮ ನೀನೇ ಗತಿ ಅಂತ ಹೇಳಬೇಕಲ್ಲದೆ ನಾನು ಅಂತ ಹೇಳಿದರೆ ಅಮ್ಮ ಬಿಡೋದಿಲ್ಲ, ಬಿಟ್ಟದ್ದು ಇಲ್ಲ ಇಷ್ಟರವರೆಗೆ, ಮುಂದೆ ನಡೀಲಿಕ್ಕೂ ಇಲ್ಲ. ಆಗಿರುವ ಇದನ್ನು ಅಮ್ಮನ ಬ್ರಹ್ಮಕಲಶವನ್ನು ಅಮ್ಮನೇ ಮಾಡಿಸಿದ್ದಾರೆ ಬಿಟ್ಟರೆ ಬೇರೆ ಯಾವ ವಿಚಾರವೂ ಇಲ್ಲ. ಯಾವ ಯಾವ ಊರಿಂದ ಬಂದು ಈ ಸ್ಥಳದಲ್ಲಿ ಮಾಡಿದ್ದಾರೆ. ಯಾಕೆ ಹೇಳಿದರೆ ಇದು ಸಾವಿರ ಸೀಮೆಯ ದೇವಸ್ಥಾನ, ಒಂದೆರಡು ದೇವಸ್ಥಾನ ಅದೇ ಅಲ್ಲ, ಸಾವಿರ ಸೀಮೆ ಅಂತ ಹೇಳಿದರೆ ಇದು ಎಲ್ಲಿವರೆಗೆ ಉಂಟು ಒಂದು ವಿಸ್ತರಣೆ ಹೇಳಿದರೆ ಯಾರಿಗೂ ಇವತ್ತಿನವರೆಗೆ ಗೊತ್ತಿರಲಿಕ್ಕಿಲ್ಲ.
ಹಾಗಿರುವಾಗ ಎಲ್ಲರೂ ಬಂದು ಈ ಸಂದರ್ಭದಲ್ಲಿ ಸೇವೆ ಮಾಡಿದರೆ ಅದು ಪುಣ್ಯ ಅಂತೇಳಿ ಎಲ್ಲರೂ ತಿಳ್ಕೊಂಡಿದ್ದಾರೆ. ಈಗ ಇವರು ಉದಾಹರಣೆಗೆ ಅಲ್ಲಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಯಾಕೆ ಇಲ್ಲೇ ಒಂದು ಸ್ಥಳದಲ್ಲಿ ಪ್ರಸಾದ ಬೇಕು ಹೇಳಿ ಅಲ್ಲದೆ ಫಲಾಪೇಕ್ಷೆ ಒಬ್ಬನಿಗೂ ಇಲ್ಲ. ಇಲ್ಲಿ ನನಗೆ ಸಿಗಬೇಕು ಹೇಳುವಂತೆ ಇಲ್ಲ, ಖಾಲಿ ಪ್ರಸಾದ ಸಿಕ್ಕಿದರೆ ಸಾಕು ಹೇಳುವ ಜನಗಳೇ ಬಂದದ್ದು ಇಲ್ಲಿ.
ಪೊಳಲಿ ಬ್ರಹ್ಮಕಲಶೋತ್ಸವ ಒಂದು ಅತ್ಯಪೂರ್ವವಾದ ಒಂದು ಕಾರ್ಯಕ್ರಮ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಒಂದು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅತ್ಯದ್ಭುತವಾಗಿ ಮೂಡಿ ಬರ್ತಾ ಇದೆ. ಯಾವ ಕಡೆ ನೋಡಿದರೂ ಜನ, ಯಾವ ಕಡೆ ನೋಡಿದರೂ ವಾಹನಗಳ ಸಂದಣಿ. ಇದು ಏನು ಒಂದು ವಿಸ್ಮಯ ಅಂತ ಹೇಳಿ ಅರ್ಥ ಆಗಲ್ಲ. ಯಾವುದೋ ಒಂದು ವ್ಯಕ್ತಿಗಳದ್ದಲ್ಲ, ಇದೊಂದು ಪೊಳಲಿ ಕ್ಷೇತ್ರ ಅಂತ ಹೇಳಿದರೆ ರಾಜರಾಜೇಶ್ವರ ಕಾರಣಿಕ ಪೂರ್ಣವಾಗಿ ಈ ದೇವಸ್ಥಾನಕ್ಕೆ ಇದೆ ಅಥವಾ ಇಲ್ಲಿ ಬಂದವರಿಗೆ ಇದೆ ಎಂಬುದು ಸ್ಪಷ್ಟವಾಗಿ ಗೋಚರಿಸ್ತದೆ ನಮಗೆ. ನಾವು ಮೊನ್ನೆಯಿಂದ ನಾವು ಬರ್ತಾ ಇದ್ದೇವೆ. ಯಾವ ಹೊತ್ತಿಗೂ ನೋಡಿದರೂ ಲಕ್ಷಗಟ್ಟಲೆ ಜನಸಂದಣಿ ಇಲ್ಲಿ ನೆರೆದಿರ್ತದೆ. ಇದೊಂದು ಅತ್ಯದ್ಭುತವಾದ ಕಾರ್ಯಕ್ರಮ. ನಾವು ಮತ್ತು ಕೂಡ ಮೆಚ್ಚಬೇಕಾದ ವಿಚಾರ ಅಂದರೆ, ಇಷ್ಟು ಜನಸಂದಣಿ ಸೇರಿದ್ರು ಕೂಡ, ರಾತ್ರಿ ಹಗಲು ಇಷ್ಟು ಕಾರ್ಯಕ್ರಮಗಳು ನಡೀತಿದ್ರು ಕೂಡ ಸ್ವಚ್ಛತೆ, ಎಲ್ಲಿ ನೋಡಿದರೂ ಸ್ವಚ್ಛತೆ. ಸ್ವಯಂ ಸೇವಕರ ಒಂದು ಸಾಧನೆಯನ್ನು ಯಾವ ರೀತಿ ಹೊಗಳಿದರೂ ಸಾಕಾಗಲಿಕ್ಕಿಲ್ಲ. ಎಲ್ಲರೂ ನಮ್ಮದೊಂದು ಸೇವೆ, ನಮ್ಮದೊಂದು ಸೇವೆ ಎಂಬ ರೀತಿಯಲ್ಲಿ ಬಂದು ಅವರ ಕೈಂಕರ್ಯವನ್ನು ಪರಿಪೂರ್ಣವಾಗಿ ಮಾಡ್ತಾ ಇದ್ದಾರೆ. ನಮ್ಮ ದೇಶದ ಪ್ರಧಾನಿಗಳಾದ ಮೋದಿಯವರ ಒಂದು ಪರಿಕಲ್ಪನೆ ಏನಿದೆ ಸ್ವಚ್ಛ ಭಾರತದ್ದು, ಅದು ಪರಿಪೂರ್ಣವಾಗಿ ಪೊಳಲಿ ಕ್ಷೇತ್ರದಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ನಾವು ತುಂಬ ಹೆಮ್ಮೆಯಿಂದ ಹೇಳ್ಬೋದು. ಇದನ್ನು ಎಲ್ಲರೂ ಪಾಲಿಸಿಕೊಂಡು ಬರಬೇಕು. ಇನ್ನೂ ಸ್ವಲ್ಪ ಹೊತ್ತು ಈ ಕಾರ್ಯಕ್ರಮ ಇನ್ನೂ ಕೂಡ ಈ ಇಡೀ ದಿನ ನಡೀಲಿಕ್ಕಿದೆ. ಎಲ್ಲರೂ ಬನ್ನಿ, ಇಲ್ಲಿ ಸಹಕರಿಸಿ ಪಾಲ್ಗೊಳ್ಳಿ ಎಂಬುದಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೀವಿ. ಡಬ್ಲ್ಯೂ ಡಬ್ಲ್ಯೂ ಡಾಟ್ ಸುದ್ದಿ ನೈನ್ ಡಾಟ್ ಕಾಮ್ ಇದು ಮೊನ್ನೆಯಿಂದ ಯಾವತ್ತು ಪೊಳಲಿ ಬ್ರಹ್ಮಕಲಶೋತ್ಸವ ಪ್ರಾರಂಭ ಆಗಿದೆ ಅಲ್ಲಿಂದ ಪ್ರತಿ ಕಡೆ ಕಡೆಗೂ ಎಲ್ಲಿ ಬೇಕಿದ್ರೂ ಕೂಡ ಆ ಪ್ರಸಾರವನ್ನು ಲೈವ್ ಆಗಿ ತೋರಿಸ್ತಾ ಇದೆ. ಅವರ ಚಾನಲ್ಗೆ ನಾನು ಒಬ್ಬ ಯಕ್ಷಗಾನ ಕಲಾವಿದನಾಗಿ ಕಲಾವಿದರೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಹಾಗೂ ಪೊಳಲಿ ಕ್ಷೇತ್ರದ ಪರವಾಗಿ ಕೂಡ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಸುದ್ದಿ ಚಾನಲ್ ಇನ್ನೂ ಒಳ್ಳೆಯ ರೀತಿಯಲ್ಲಿ ಸಾಗಲಿ ಎಂಬುದಾಗಿ ಈ ಮೂಲಕ ಹಾರೈಸ್ತಾ ಇದ್ದೀನಿ.
ಆದಿಮಹೇಶ್ವರಿ ರಾಜರಾಜೇಶ್ವರಿಯೇ ಪೊಳಲಿ ಕ್ಷೇತ್ರದಿಯೇ ಸ್ವರ್ಣ ಶೋಭಿತೆ. ಆದಿಮಹೇಶ್ವರಿ ರಾಜರಾಜೇಶ್ವರಿಯೇ ಪೊಳಲಿ ಕ್ಷೇತ್ರದಿಯೇ ಸ್ವರ್ಣ ಶೋಭಿತೆ. ದಿವ್ಯಮೂರ್ತಿಯ
ಜಾವ ಇನ್ನು ಸಮಯ ಅದು ಬರ್ತೀನಿ ಮುಲ್ಪ ಬರ್ತೀನಿ.
ಏಪೊಡ್ದಿಂಚಿ ಮಲ್ತೊಂದು
ಎಂಕುಲು ಐನ್ ಐನ್ ತಾರೀಕು ನಾಲ್ಕು ತಾರೀಕು ಬರ್ತದೆ.
ಬೊಕ್ಕ ದುಮ್ಮು ಜೀರ್ಣೋದ್ಧಾರ ಆನಗ ಕೆಲಸ ಪೂರ ಬೈದರ.
ಕೆಲಸಕ್ಕೆ ಬಂಡ ಎಂಕ್ಲ ಯಾನು ಮರತ ಕೆಲಸ ಮಲ್ತಂತೆ ಜಯಂತಿ ಬಂದ ಮುರಣಿ ಸನ್ಮಾನ ಪುರಾಣತಿ ಅವು ಕೆಲಸ ಮಲ್ತೊಂದು ಇತ್ತೆ. ಬೊಕ ಮೊಕಲು ಎಂಕುಲು ಪೂರ ಒಟ್ಟಿಗೆ ನಾಲ್ಕು ತಾರೀಕು ದಿಂಚಿ ಹೊರಗಾಣಿಕೆ ಅವು ಮಾತ ಕನತುಂಡು.
ಬೊಕ್ಕ ಅಂದು ಮುಲ್ತ ವ್ಯವಸ್ಥೆ ಪೂರ ಎಂಚ ಉಂಡು ಬ್ರಹ್ಮಕಲಶೋತ್ಸವದ ಬೊಕ್ಕ ಪೂರ ವ್ಯವ ಒಣಸದ ವಾರ್ಡ್ ಬಾಕಿದ ವ್ಯವಸ್ಥೆಯಲ್ಲಿ ಪೂರ ವಾ ರೀತಿ ಉಂಡು?
ಹಾಂ, ಮುಲ್ತ ವ್ಯವಸ್ಥೆ ಮಾತ್ರ ಪಂಡ್ರೆಜಿ ದೇವರ ದೇವಟು ಭಾರಿ ಖುಷಿ ಆತನು, ಭಾರಿ ಸೋಕಾದು ಎಂಕ್ಲೆ ಪೂರ ಭಾರಿ ಮಾತೆರೆಗ್ಲ ಊರ್ದಕ್ಲೆಗ್ಲ ಖುಷಿ ಆತನು. ಇದಕ್ಕೆ ವ್ಯವಸ್ಥೆ ಎಲ್ಲ ಮುಲ್ಪ ಭಾರಿ ಪೊರ್ಲು ದೇವಸ್ಥಾನ. ಅಂಡ ಈ ದೇವಸ್ಥಾನ ಒಂಜಿ ಬೆಲೆ ಅನ್ಪುನಂಚಿನ ಪುಣ್ಯ ಆ ದೇವರು ಎಂಕ್ಲೆ ಮಲ್ಪದು ಕೊಡ್ತಾರೆ. ಬಾಕಿ ಐತಾತ್ ಒಂದು ಓಲ ಇಜ್ಜಿ ಎಂಕ್ಲೆ.